Hindu ಧರ್ಮದಲ್ಲಿ ಗಣೇಶನಿಗೆ ವಿಶೇಷ ಸ್ಥಾನ ಇದೆ. ಅದರಲ್ಲೂ ಕರ್ನಾಟಕದ ಕುರುಡುಮಲೆ ಗಣೇಶ ದೇವಸ್ಥಾನವಂತೂ ವಿಶೇಷ. ಕೋಲಾರ ಜಿಲ್ಲೆಯ ಮುಳಬಾಗಿಲಿನಿಂದ ಸುಮಾರು ಹತ್ತು ಕಿಲೋಮೀಟರ್ ದೂರದಲ್ಲಿರುವಂತಹ ಕುರುಡುಮಲೆ ಗ್ರಾಮದ ಗಣಪತಿ ದೇವಾಲಯ ದಕ್ಷಿಣ ಭಾರತದಾದ್ಯಂತ ಸಾವಿರಾರು ಭಕ್ತರನ್ನ ಹೊಂದಿರುವ ಜನಪ್ರಿಯ ದೇವಾಲಯವಾಗಿದೆ. ಕುರುಡುಮಲೆ ಗಣೇಶ ಸುಮಾರು ಆರುನೂರ ಐವತ್ತು ವರ್ಷಗಳ ಇತಿಹಾಸದಷ್ಟು ಹಳೆಯದಾದ ದೇವಾಲಯ ಅಂತ ಹೇಳಲಾಗುತ್ತೆ. ಈ ಗಣೇಶನ ವಿಗ್ರಹ ಸತ್ಯಯುಗ, ತ್ರೇತಾಯುಗ, ದ್ವಾಪರ ಯುಗ ಹಾಗೂ ಕಲಿಯುಗದಿಂದ ಕೂಡ ಭೂಮಿಯ ಮೇಲೆ ಇದೆ ಅಂತ ಹೇಳಲಾಗತ್ತೆ. ಸಾಲಿಗ್ರಾಮ ಕಲ್ಲಿನಿಂದ ವಿಗ್ರಹವನ್ನ ನಿರ್ಮಿಸಲಾಗಿದೆ. ಕುರುಡುಮಲೆಯ ಅತಿ ದೊಡ್ಡ ವಿಗ್ರಹಗಳಲ್ಲಿ ಒಂದಾದಂತಹ ಕುರುಡುಮಲೆಯ ದೇ ಗಣೇಶ ದೇವಾಲಯದ ಗೋಡೆಗಳ ಒಳಗೆ ಹದಿಮೂರು ಮತ್ತು ಒಂದೂವರೆ ಅಡಿ ಎತ್ತರದ ಗಣೇಶನ ವಿಗ್ರಹಗಳನ್ನ ಸ್ಥಾಪಿಸಲಾಗಿದೆ. ಇದು ಶಕ್ತಿಶಾಲಿ ಅಂತ ಹೇಳಲಾಗುವ ಒಂದು ಈ ದೇವರನ್ನ ಜನರು ತಮ್ಮ ಹೊಸ ಕೆಲಸ ಅಥವಾ ಜೀವನದ ಹೊಸ ಹಂತವನ್ನ ಪ್ರಾರಂಭಿಸುವ ಮೊದಲು ಭೇಟಿಯನ್ನ ನೀಡ್ತಾರೆ. ಇನ್ನು ದೇವಾಲಯದ ಗೋಡೆ ಮೇಲೆ ಶಾಸನಗಳು ಇದ್ದು, ಕುರುಡುಮಲೆ ದೇವಸ್ಥಾನ ಅಂದ್ರೆ ಕುರುಡುಮಲೆ ಗಣೇಶನ ದೇವಸ್ಥಾನವನ್ನ ವಿಜಯನಗರದ ರಾಜರ ಆಳ್ವಿಕೆಯಲ್ಲಿ ನಿರ್ಮಿಸಲಾಗಿದೆ ಅನ್ನೋದಕ್ಕೆ ಪುರಾವೆಗಳನ್ನ ನೀಡುತ್ತೆ. ಈ ದೇವಾಲಯವನ್ನ ರಾಜ ಕೃಷ್ಣ ದೇವರಾಯರವರು ನಿರ್ಮಿಸಿದ್ದಾರೆ. ಈ ಸುಂದರ ದೇವಾಲಯ ಆವರಣದಲ್ಲಿ ಆಚರಿಸಲಾಗುವಂತಹ ಅತ್ಯಂತ ಭವ್ಯವಾದ ಹಬ್ಬಗಳಲ್ಲಿ ಗಣೇಶ ಚತುರ್ಥಿ ಕೂಡ ಒಂದು. ಕುರುಡುಮಲೆ ಗಣೇಶನನ್ನ ಶ್ರೀರಾಮ ತನ್ನ ಪತ್ನಿ ಸೀತೆಯನ್ನ ಅಪಹರಿಸಿದ ರಾವಣನ ವಿರುದ್ಧ ಯುದ್ಧಕ್ಕೆ ಹೋದಾಗ ಪೂಜಿಸಿದ್ದ ಅಂತ ನಂಬಲಾಗಿದೆ. ಅವನ ವಾನರ ಸೈನ್ಯ ಈ ಬೆಟ್ಟಗಳ ಮೇಲೆ ನೆಲೆಸಿತ್ತು. ಶಿಕಾಂತಕ ಮಣಿ ಕದ್ದಂತಹ ಆರೋಪ ಬಂದಾಗ ಕೃಷ್ಣ ಕೂಡ ಇಲ್ಲಿ ಪೂಜಿಸಿದ್ನಂತೆ. ಇನ್ನು ಮಹಾಭಾರತದ ಪಾಂಡವರು ಯುದ್ಧಕ್ಕೆ ಹೋಗೋ ಮೊದಲು ಇಲ್ಲಿ ಪೂಜಿಸಿದ್ರು. ಋಷಿಗಳು ಅಥವಾ ಪವಿತ್ರ ಪುರುಷರು ಕೂಡ ಈ ದೈವಿಕ ಶಕ್ತಿಯ ದೇವಾಲಯದಲ್ಲಿ ಪೂಜಿಸ್ತಾ ಇದ್ರು. ಇನ್ನು ರಾಜಕೀಯ ಪಕ್ಷಗಳ ನೆಚ್ಚಿನ ದೇವಾಲಯ ಇದಾಗಿದೆ. ಈಗ ಚುನಾವಣೆಗಳು ಬಂದ್ರೆ ಸಾಕು, ಪ್ರತಿಯೊಬ್ಬ ರಾಜಕೀಯ ವ್ಯಕ್ತಿ ಕೂಡ ದೈವಿಕ ಆಶೀರ್ವಾದ ಮತ್ತು ಹಸ್ತಕ್ಷೇಪಕ್ಕಾಗಿ ಈ ದೇವಾಲಯಕ್ಕೆ ಭೇಟಿ ನೀಡ್ತಾರೆ. ಇನ್ನು ಸಿದ್ದರಾಮಯ್ಯ ಇರಬಹುದು, ಯಡಿಯೂರಪ್ಪ ಆಗಿರಬಹುದು, ಡಿ ಕೆ she ಅವರು ಆಗಿರ್ಬೋದು, ಸಾಕಷ್ಟು ರಾಜಕೀಯ ವ್ಯಕ್ತಿಗಳು ಕೂಡ ಈ ದೇವಸ್ಥಾನಕ್ಕೆ ಭೇಟಿ ನೀಡಿ ಬಂದಿದ್ದಾರೆ. ಇನ್ನು ಹಿಂದಿನ ದಾಖಲೆಗಳನ್ನ ಪರಿ- ಪರಿಗಣಿಸಿದ್ರೆ ಕರ್ನಾಟಕ ಮತ್ತು ಆಂಧ್ರ ಪ್ರದೇಶದ ಎಲ್ಲಾ ಮುಖ್ಯಮಂತ್ರಿಗಳು ಮತ್ತು ಮಂತ್ರಿಗಳು ಅವರು ಕೂಡ ಯಶಸ್ವಿಯಾಗಿದ್ದಾರೆ. ಉದ್ಯಮ ಮತ್ತು ಕೈಗಾರಿಕೋದ್ಯಮಗಳು ಯಾವುದೇ ಉದ್ಯಮವನ್ನ ಪ್ರಾರಂಭಿಸುವ ಮೊದಲು ಇಲ್ಲಿಗೆ ಬರ್ತಾರೆ. ಅರ್ಹ ವೃತ್ತಿಪರರು ತಮ್ಮ ಆ, ತಮ್ಮ ಜೀವನವನ್ನ ಅಂದ್ರೆ ವೃತ್ತಿ ಜೀವನವನ್ನ ಆರಂಭಿಸುವ ಮೊದಲು ದೈವಿಕ ಆಶೀರ್ವಾದವನ್ನ ಪಡ್ಕೊಳ್ತಾರಂತೆ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.